ನಮಸ್ಕಾರ ರೀ ಎಲ್ಲರಿಗೂ, Vaishnavi Food World ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ಲಾಗಿ shenga chutney pudi ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಈಗ ನೋಡ್ರಿಲ್ಲೇ ನಾನು ಒಂದು 2 ಕಪ್ನಷ್ಟು ಶೇಂಗಾ ತೊಗೊಂಡೇನ್ರಿ. ಚಲೋ ಶೇಂಗಾ ನೋಡಿ ತಗೋರಿ. ಆಮೇಲೆ ಇದನ್ನು ಒಂದು ಹಂಚಿನಾಗ ಹಾಕಿ ಚಲೋತ್ನಂಗೆ ಹುರ್ಕೋಬೇಕು ನೋಡ್ರಿ. ಇಲ್ಲೇ ಎಲ್ಲ ಸ್ವಚ್ಛಿದ್ದು ಶೇಂಗಾನ ತಗೋರಿ, ಚಲೋ ಚಲೋ ಇದ್ದಿದ್ದು. ಆಮೇಲೆ ಇದನ್ನು ಏನಂದ್ರೆ ಸಣ್ಣ ಉರಿ ಇಟ್ಕೊಂಡು ಹಿಂಗೆ ಕೈಯಾಡ್ಸ್ಕೊಂತನ ಹುರಿಬೇಕು. ಒಟ್ಟ ಜೋರು ಇಟ್ಕೊಂಡು ಹುರಿಬೇಡ್ರಿ. ಜೋರು ಇಟ್ಕೊಂಡು ಹುರಿದ್ರೆ ಏನಾಗ್ತೈತಂದ್ರೆ ಮ್ಯಾಲೆ ಕಪ್ಪಾಗಿ ಹೊತ್ತು ಬಿಡ್ತಾವ್ರಿ, ಒಳಗೆ ಹಸಿ ಹಸಿ ಹಂಗೆ ಇರ್ತಾವು. ಹಂಗೆ ಹಸಿ ಹಸಿ ಇತ್ತಂದ್ರೆ shenga chutney pudi ಒಟ್ಟ ಚಲೋ ಆಗಂಗಿಲ್ರಿ. ಅಂದ್ರೆ ಲಘು ಕೆಟ್ಟು ಬಿಡ್ತೈತಿ, ಕಿಮ್ಮಟ್ ಆಗಿಬಿಡ್ತೈತಿ. ಹಾಗಾಗಿ ಭಾಳ ದಿನದ ಮಟ್ಟ ಇಟ್ಕೊಂಡು ತಿನ್ಬೇಕಂತ ಹೇಳಿದ್ರೆ ಚಲೋ ನಂಗೆ ಶೇಂಗಾ ಹುರ್ಕೋಬೇಕ್ರಿ. ಇದು ಒಂದು ಚಲೋ ಟ್ರಿಕ್ ಮತ್ತು ಟಿಪ್ಸ್ ಅಂತನ ತಿಳ್ಕೊರಿ. ನೋಡ್ರಿ, ಇಲ್ಲ ಹಿಂಗೆ ಸಣ್ಣ ಇಟ್ಕೊಂಡು ನಾವು ಹುರ್ಕೋಬೇಕು ನೋಡ್ರಿ. ಅಂದ್ರೆ ಚಲೋ ನಂಗೆ ಹುರಿತೈತ್ರಿ. ನಾ ಇಲ್ಲೇ ಸ್ವಲ್ಪ ಮಾಡೋದು ತೋರ್ಸಾತೇನ್ರಿ. ನಮ್ಮ ಕಡೆ ಎಲ್ಲ ಏನು ಮಾಡ್ತಾರಂದ್ರೆ 1 kg ಗಟ್ಲೆ ಮಾಡ್ಕೊಂಡು 6-6 ತಿಂಗಳು ವರ್ಷಾನ್ಗಟ್ಲೆ ಇದನ್ನ ಡಬ್ಬಿಯೊಳಗೆ ಹಾಕಿಡ್ತಾರ್ರಿ, ಏನೇನೂ ಆಗಂಗಿಲ್ಲ. ಹಾಗಾಗಿ ನಾನು ನಿಮ್ಗೆ ಹೇಳಾಕತ್ತೀನಿ ರೀ, shenga chutney pudi ಚಲೋ ಆಗ್ಬೇಕಂತ ಹೇಳಿದ್ರೆ ಚಲೋ ನಂಗೆ ಹುರ್ಕೋಬೇಕು ನೋಡ್ರಿ. ಈಗ ಇದು ತಣ್ಣಗಾದ್ಮೇಲೆ ನೋಡ್ರಿ, ಇಲ್ಲಿ ಚಲೋ ನಂಗೆ ಇದು ಒಂದು ಮರ್ದಾಗ ಹಾಕ್ಕೊಂಡು ಸಿಪ್ಪಿ ಎಲ್ಲನೂ ತಕ್ಕೊಂಡು ಇಟ್ಕೋಬೇಕು. ಸಿಪ್ಪಿ ತೆಗೆದು ಇಟ್ಕೊಂಡಾದ್ಮೇಲೆ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ರುಬ್ಕೋಬೇಕ್ರಿ. ಅಂದ್ರೆ ಆನ್ ಆಫ್ ಆನ್ ಆಫ್ ಮಾಡಿ ಮಿಕ್ಸಿನ ತರಿ ತರಿಯಾಗಿ ರುಬ್ಕೋಬೇಕ್ರಿ, ಇಲ್ಲಾಂದ್ರೆ ಮಿಜ್ಜಾಗ್ಬಿಡ್ತೈತಿ. ಹಾಗಾಗಿ ನೋಡ್ರಿಲೆ ಹಂಗೆ ಒಂದು ಸ್ವಲ್ಪ ತರಿ ತರಿ ರುಬ್ಕೊಂಡು ಇದನ್ನು ಸೈಡಿಗೆ ಒಂದು ಬಟ್ಟಲ್ದಂಗೆ ನಾನು ಅಂದ್ರೆ ಒಂದು ಬುಟ್ಟಾಗ ತೆಗೆದು ಇಟ್ಕೊಳಕತ್ತೀನಿ ರೀ. ಮತ್ತು ಇದನ್ನು ಏನು ಮಾಡ್ತೀನಿ ಅಂತ ತೋರಿಸ್ತೇನೆ ನಿಮ್ಗೆ. ಆದರೆ ಎಲ್ಲನೂ ಹಿಂಗೆ ತರಿ ತರಿ ರುಬ್ಕೊಂಡು ಇದನ್ನು ಸೈಡಿಗೆ ತೊಗೊಂಡು ಇಟ್ಕೋರಿ. ಆಮೇಲೆ ಅದ ಜಾರ್ನಾಗ ಈಗ ಒಂದು ಮಸಾಲೆ ಮಾಡ್ಕೊಳ್ಳೋಣ. ಏನಪ್ಪ ಈಕಿ ಡಬಲ್ ಡಬಲ್ ಏನು ಕೆಲಸ ಮಾಡಾಕತ್ತಾಳ ಅಂತ ಅನ್ಕೋಬೇಡ್ರಿ. ಹಿಂಗೆ ಒಂದು ಸಲ ಮಾಡ್ಕೊಂಡು ನೋಡ್ರಿ ಚಟ್ನಿ ಪುಡಿನ, ನೀವು ಹೆಂಗೆ ಮಾಡ್ತಿದ್ರಿ ಅನ್ನೋದ ಮರೆತು ಬಿಡ್ತೀರಿ ನೀವು, ಅಷ್ಟು ಮಸ್ತ್ ಆಗ್ತೈತಿ ಇದು. ಈಗ ನೋಡ್ರಿ 10-12 ಬೆಳ್ಳುಳ್ಳಿನ ಸಣ್ಣಾಗಿ ಜಜ್ಜಿ ಹಾಕೊಳತ್ತೀನಿ ರೀ. ಹಂಗೆ ಒಟ್ಟ ಹಾಕೋಬೇಡ್ರಿ, ಹಾಕೊಂಡ್ರೆ ಬಾಯಾಗ ಬಂದ್ಬಿಡ್ತಾವೆ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳಕತ್ತೀನಿ ರೀ. ಕೊತ್ತಂಬರಿ ಸೊಪ್ಪು ಚಲೋತ್ ನಂಗೆ ತೊಳೆದು ಒಂದು ಅರ್ಬಿ ಒಳಗೆ ಏನಂದ್ರೆ ಒರೆಸಿ ಒಂದು ಸ್ವಲ್ಪ ಒಣಾರ್ ಮಾಡಿ ಹಾಕ್ರಿ. ಒಂದು 4 ಚಮಚ ಇಲ್ಲೇ ಖಾರದ ಪುಡಿ ಹಾಕೊಳಕತ್ತೀನಿ ರೀ. ಖಾರದ ಪುಡಿ ಉಪ್ಪು ನೋಡಿ ಹಾಕೋರಿ ನಿಮ್ಗೆ ಎಷ್ಟು ಬೇಕಂತ. ಆದ್ರೆ ಏನು ಚಟ್ನಿ ಪುಡಿಗೆ ಖಾರದ ಪುಡಿ ಉಪ್ಪು ಸ್ವಲ್ಪ ಜಾಸ್ತಿ ಇದ್ರೇ ಚಲೋ ಆಕತಿ. ನೋಡ್ರಿ ಇಲ್ಲೇ ಸಣ್ಣಗೆ ಹಿಂಗೆ ಮಸಾಲೆ ಮಾಡ್ಕೊಂಡು ಬರ್ಬೇಕು ಇದನ್ನು. ಈಗ ಶೇಂಗಾನ ತರಿ ತರಿ ರುಬ್ಕೊಂಡಿದ್ವಲ್ರಿ, ಅದಕ್ಕೆ ಹಾಕೋಬೇಕ್ರಿ. ಇದು ಮಸಾಲೆ ಹಾಕೊಂಡು ಚಲೋದ್ ನಂಗೆ ಕೈಲೇ ಕಲಸ್ಕೋಬೇಕು ನೋಡ್ರಿ, ಎರಡೂ ಮಿಕ್ಸ್ ಮಾಡ್ಕೋಬೇಕು.
ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕನ್ ಇರ್ತೈತ್ರಿ, ಅದನ್ನೂ ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲೇ ನೋಟಿಫಿಕೇಷನ್ ಬರ್ತೈತ್ರಿ, ಯಾರು ಮರಿಬೇಡ್ರಿ. ಎಲ್ಲೂ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ. ಚಲೋ ಟ್ರಿಕ್ಸ್ ಟಿಪ್ಸ್ನೊಂದಿಗೆ ಈಸಿಯಾಗಿ ರೆಸಿಪಿನ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಮಸ್ತ್ ವಿಡಿಯೋನ. ಈಗ ನೋಡ್ರಿ, ಕೈಯಿಂದನೇ ಎಲ್ಲ ಮಿಕ್ಸ್ ಮಾಡ್ಕೊರಿ, ಡಬಲ್ ಅಂತ ಅನ್ಕೋಬೇಡ್ರಿ. ಹಿಂಗೆ ಒಂದ್ಸಲ ಮಾಡ್ಕೊಂಡು ನೋಡ್ರಿ ನೀವು ಶೇಂಗಾ ಚಟ್ನಿನ ಹೆಂಗೆ ಆಗ್ತೈತೆ ಅಂತ ಹೇಳಿ. ಈಗ ಎಲ್ಲ ಕೈಯಾಡ್ ಕಲಸಿದಾದ್ಮೇಲೆ ಏನು ಮಾಡ್ಬೇಕಂದ್ರೆ ಇನ್ನೊಂದ್ಸಲ ಇದನ್ನ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಆಗಲ್ ಹೇಳಿದ್ನಲ್ರಿ, ಆನ್ ಆಫ್ ಮಾಡ್ಕೊತ ಇದನ್ನು ಇನ್ನೊಂದ್ಸಲ ಮಿಕ್ಸಿ ಹಾಕೋಬೇಕ್ರಿ. ಈಗ ತೋರಿಸ್ತೇನೆ ನೋಡ್ರಿ ಹೆಂಗಂತೇಳಿ. ಇಷ್ಟ ಆಗ್ಬೇಕು ನೋಡ್ರಿ, ಇದು ಮಸ್ತ್ ಆಗ್ತೈತಿ shenga chutney pudi. ಈಗ ಇನ್ನೊಂದ್ಸಲನೂ ಸಸ್ವಲ್ಪನ ಹಾಕೋರಿ, ಎಲ್ಲ ಒಮ್ಮೆನೇ ಹಾಕೋಬೇಡ್ರಿ, ಯಾಕಂದ್ರೆ ಮುದ್ದೆ ಆಗಿಬಿಡ್ತೈತಿ. ಹಾಗಾಗಿ ಸಸ್ವಲ್ಪ ಸಸ್ವಲ್ಪ ಹಾಕ್ಕೊಂಡು ಹಂಗೆ ತರಿ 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 ಮಾಡ್ಕೊಂಡು ಇದನ್ನ ಮಿಕ್ಸಿ ಮಾಡ್ಕೊಂಡು ಶೇಂಗಾ ಚಟ್ನಿನ ರೆಡಿ ಮಾಡ್ಕೋಬೇಕ್ರಿ. ಇದನ್ನು ಒಂದು ಸ್ವಲ್ಪ ಬಿಸಿ ಅಂದಾಗ ಕಲಸ್ಕೊಂಡು ಒಂದು ಈಟು ಎಣ್ಣೆ ಹಾಕೊಂಡು ತಿಂದ್ರೆ ಹೆಂಗಿರ್ತೈತ್ರಿ. ರೊಟ್ಟಿ ಚಪಾತಿ ಜೊತೆ ಅಂತೂ ಮಸ್ತ್ ರೀ. ನೀವು ಮಾಡ್ಕೊರಿ ಮತ್ತು ಕಮೆಂಟ್ ಮಾಡಿರಿ, ವಿಡಿಯೋ ನೋಡಿರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮಸ್ತ್ ಸಿಗ್ತೇನೆ ರೀ. ಅಲ್ಲಿವರೆಗೂ ನಮಸ್ಕಾರಗಳು ರೀ. ಧನ್ಯ.